ಯಾರಿಗೆ
ಮತ್ತು ಬಳೆ.
ಓಪನ್ ಮಾಡಿ. ಹೇಳ್ರಿ ಹೇಳ್ರಿ ಸರ್.
ಅದು ಇವತ್ತು ಇದು ಅವರಿಗೆ ನಾವು ಕೊರಿಯರ್ ಮುಖಾಂತರ ಏನದ ಇವತ್ತು ಅದು ಅವರಿಗೆ ಕಳಿಸ್ತಾ ಇದ್ದೇವೆ. ಏನು ಇದು ಅವ್ರು ಸ್ವೀಕಾರ ಮಾಡ್ಬೇಕಂತೇಳಿ ಅವರಲ್ಲಿ ವಿನಂತಿ ವಿನಂತಿ ಮಾಡ್ತೇವೆ.
ಫಯಾಜ್, ನೀವು ಅವ್ರಿಗೆ ಮರ್ಯಾದೆ ಮಾಡ್ರಿ.
ಒಂದು ಇದರಲ್ಲಿ ಇನ್ನೊಂದು ಕ್ಲಾರಿಫಿಕೇಶನ್ ಏನಂದ್ರೆ, ಇದು ಯಾವುದೇ ಒಂದು ಮಹಿಳೆಗೆ ಅವಮಾನ ಮಾಡುವಂಥ ಪರಿಸ್ಥಿತಿ ಇಲ್ಲ ಇವತ್ತು. ಯಾಕಂದ್ರೆ ಮಹಿಳೆ ಕೂಡ ಇವತ್ತು ಆ, ಇವತ್ತು ತಾವು ನೋಡ್ಲಾಕತ್ತೀರಿ, ನಮ್ಮ ಮಿಲಿಟರಿಯಲ್ಲಿ ಮುಖ್ಯ ಔಷಧನ ತೋರಿಸಿ ಇವತ್ತು ಏನು ಒಂದು ಪಾಕಿಸ್ತಾನಕ್ಕೆ ಒಂದು ಪಾಠ ಕಲಿಸ್ತಾ ಇದ್ದಾರೆ. ಇದು ಬಹಳ ಹೆಮ್ಮೆಯ ವಿಷಯ. ಅದಕ್ಕಾಗಿ ನಾರಿ ನಾರಿ ಮುನಿದರೆ ಏನದು ಹಾ ಹಾ ಎಂ ಆರ್ ಅಂತ ಹೇಳಿ ನಾ ಇದು ಅದಕ್ಕಾಗಿ ಕನಿಕ್ ಇದುವರೆ ಉಟ್ಟು ಉಟ್ಟು ಏನಾರ ಸ್ಪರ್ಧೆ ಮಾಡ್ತಾರ ಅಂತ ಹೇಳಿ ರಾಜೀನಾಮೆ ಕೊಡ್ತಾರ ಅಂತ ಹೇಳಿ ನಮಗೊಂದು ಈ ಇದರಿಂದ ಧೈರ್ಯ ಬರ್ತದೆ.
ಕುಣಿದರೆ ಮಾರಿ.
ಮಹಿಳೆಗೆ ಅವಮಾನ ಮಾಡುವಂತ ಪರಿಸ್ಥಿತಿ ಅಲ್ಲ. ಯಾಕಂದ್ರೆ ಮಹಿಳೆ ಕೂಡ ಇವತ್ತು ಶಕ್ತಿಶಾಲಿ ಇದ್ದಾರ. ಅದಕ್ಕಾಗಿ ಇದುವರೆ ಉಟ್ಕೊಂಡು ಏನಾರ ಸ್ಪ- ರಾಜೀನಾಮೆ ನಿಮಗೆ ತೋರಿಸಿ ಕಳಿಸ್ಬೇಕಂತೇಳಿ ಅಷ್ಟೇ ಇರುತ್ತೆ. ಕಳಿಸ್ರಿ ಮಗ.
ಏನ್ ಕೇಳ್ತಾರೆ ಕೇಳಿ ಸರ್. ಯಾರ
ತಗೊಂಡಿಲ್ಲ ಇಳಕಲ್ ಸೀರೆ. ಯಾಕಂದ್ರೆ ಇದು ಮಾನ್ಯ ಕಾಶಪ್ಪನವರ ಶಾಸಕರ ಕ್ಷೇತ್ರದಲ್ಲಿ ತಯಾರಾಗ್ತದೆ. ಅದಕ್ಕೆ ಇದು ಸವಾಲ್ ಏನದ, ಇಳಕಲ್ದಿಂದ ಒಂದು ಸವಾಲ್ ಇದೆ ಏನು. ಮತ್ತು ಬಳಿ ಏನದ, ಅದು ಬಸವನ ಬಾಗೇವಾಡಿ ತಿಳ್ಕೊಳ್ಳಿ ಐತಲ್ಲ. ತಗೊಂಡಿದ್ದ ಉದ್ದೇಶ ಇದೆ. ಏನ್ ಹೇಳ್ಬೇಕಂದ್ರೆ ನೋಡ್ರಿ, ಮತ್ ಅಲ್ಲಲ್ಲ, ಅವ್ರ ಅವ್ರ ಪರವಾಗಿ ನಾವು ಕೊಡಾಕತ್ತೇವ.
ಅವ್ರು ಬೇರೆ ಇಲ್ಲ, ನಾವು ಬೇರೆ ಇಲ್ಲ, ನಾವು ಕಾರ್ಯಕರ್ತರಿದ್ದೇವೆ.
ನಾವು ಅವ್ರ ಜೊತೆ ಅದೇವಲ್ಲ, ಅವ್ರ ಜೊತೆ ಅದೇವ, ಅವ್ರ ಅನ್ಯಾಯಗಳು ಪಕ್ಷ ಒಳಗದೇವು.
ಅವ್ರಿಬ್ರು ನಮ್ಮ ಕಾಂಗ್ರೆಸ್ ಪಕ್ಷದ ಸಚಿವರು, ಶಾಸಕರಿದ್ದಾರೆ.
ಏನದ, ಅವರೆಲ್ಲ ಮುತ್ಸದ್ದಿ ಒಳ್ಳೆಯ ಹಿರಿಯ ರಾಜಕಾರಣಿಗಳು. ಏನು ಇವನ ಚಿಲ್ಲರ್ ರಾಜಕಾರಣಿ ಅಲ್ಲ ಅವರು. ಇಂಥ ಇದ್ರಾಗೆಲ್ಲ ಇಳಿಯೋದಿಲ್ಲ. ಅದಕ್ಕೇನಾದ್ರ ನಾವು ಅವರು ಅನ್ಯಾಯಿಗಳು ಅದೇವು, ಫಾಲೋವರ್ಸ್ ಅದೇವು, ಪಕ್ಷದ ಕಾರ್ಯಕರ್ತರು ಅದೇವು. ಮತ್ತು ಈ ರೀತಿ ಒಬ್ಬ ನಮ್ಮ ನಾಯಕರು ಈ ರೀತಿ ಏನಾದ್ರು ಹುಚ್ಚುಚ್ಚರಂಗಿ.